ನಮ್ಮ Chintamani News Kannada ಸ್ವಾಗತ. ಇರಗಂಪಲ್ಲಿ ಎರಡನೇ ವೃತ್ತದ ಸಮೂಹ ಅಂಗನವಾಡಿ ಕೇಂದ್ರಗಳ ಕಾರ್ಯಕರ್ತೆಯರು ಬಟ್ಲಹಳ್ಳಿ ಅಂಗನವಾಡಿ ಕೇಂದ್ರದಲ್ಲಿ ಪೋಷಣ್ ಮಾಸಾಚರಣೆ, ಅನ್ನಪ್ರಾಸನ್ನ ಹಾಗೂ ಸ್ವಚ್ಛತಾ ಈ ಸೇವಾ ವಿಶೇಷ ಪಾಕ್ಷಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸಿಡಿಪಿಒ ಪಾರ್ವತಮ್ಮರವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಪೋಷಣ್ ಅಭಿಯಾನ ಸಂಯೋಜಕರಾದ ಕುಮಾರಿ ಗೀತಾ ಮತ್ತು ಬಟ್ಲಹಳ್ಳಿ ಪದವಿ ಪೂರ್ವ ಕಾಲೇಜು ಉಪನ್ಯಾಸಕರಾದ ರವಿರವರು ಮತ್ತು ಮೇಲ್ವಿಚಾರಕಿಯಾದ ಶಾಂತಾಬಿ ಜಿಂಡ್ರಾಳೆ, ಸರ್ಕಾರಿ ಪ್ರೌಢಶಾಲೆಯ ಅತಿಥಿ ಶಿಕ್ಷಕಿಯರು, ಕಾಲೇಜು ವಿದ್ಯಾರ್ಥಿಗಳು, ಇರಗಂಪಲ್ಲಿ ಎರಡನೇ ವೃತ್ತದ ಮೂವತ್ತೊಂದು ಅಂಗನವಾಡಿ ಕೇಂದ್ರಗಳ ಕಾರ್ಯಕರ್ತರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಆಗಿರು, ಕತ್ತಲೆಯ ಸಮಯದಿ ಬೆಳಕಾಗಿರು, ಸೋಲಿನ ಸಮಯದಿ ಜಯವಾಗಿರು. ಓಂ ಶಿವನೇ, ಓಂ ಶಿವನೇ, ಓಂ ಶಿವನೇ, ಓಂ ನಮ ಶಿವನೇ. ನನ್ನ ಹತ್ತಿರವಿರುವ ಓಂ ಶಿವನೇ, ನಿನ್ನನ್ನು ಬಿಟ್ಟು ಬಾಳಲಾರೆನು. ನನ್ನ ಹತ್ತಿರವಿರುವ ಓಂ ಶಿವನೇ, ನಿನ್ನನ್ನು ಬಿಟ್ಟು ಬಾಳಲಾರೆನು.
ತುಂಬಾ ಚೆನ್ನಾಗಿ ವಿಷಯ ಹೇಳಿದ್ರು. ಅವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ.
ಅಕ್ಷರವ ನೀ ಕಲಿತುಕೋ ತಂಗ್ಯವ್ವ, ಆರೋಗ್ಯ ಕಾಪಾಡಿಕೋ ತಂಗ್ಯವ್ವ. ಅಕ್ಷರವ ನೀ ಕಲಿತುಕೋ ತಂಗ್ಯವ್ವ. ಅಕ್ಷರ ಆರೋಗ್ಯ ಮನೆ ಮನೆಗೂ ಸಿಗುವಂತೆ ಎಚ್ಚರ ನೀ ವಹಿಸಿಕೋ ತಂಗ್ಯವ್ವ. ಆರೋಗ್ಯ ಕಾಪಾಡಿಕೋ, ಆರೋಗ್ಯ ಕಾಪಾಡಿಕೋ ತಂಗ್ಯವ್ವ. ಅಕ್ಷರವ ನೀ ಕಲಿತುಕೋ ತಂಗ್ಯವ್ವ. ಎಳೆತನದ ಮದುವೆಯು ಆಗಲೇ ಬೇಡ, ಎಳೆತನದ ಮದುವೆಯು ಆಗಲೇ ಬೇಡ. ಚಿಕ್ಕ ವಯಸ್ಸಿಗೆ ನೀನು ಮುಪ್ಪಾಗಬೇಡ, ಚಿಕ್ಕ ವಯಸ್ಸಿಗೆ ನೀನು ಮುಪ್ಪಾಗಬೇಡ. ಅಕ್ಷರ ಆರೋಗ್ಯ ಕಳೆದುಕೊಂಡಿದ್ದರೆ ಸಿಗುವುದು ನಿಮಗೆ ಸಂಪದ ಸಿರಿಯು. ಆರೋಗ್ಯ ಕಾಪಾಡಿಕೋ ತಂಗ್ಯವ್ವ, ಅಕ್ಷರವ ನೀ ಕಲಿತುಕೋ ತಂಗ್ಯವ್ವ. ಸುಖ ಸಂಸಾರಕ್ಕೆ ಮಕ್ಕಳು ಬೇಕು, ಸುಖ ಸಂಸಾರಕ್ಕೆ ಮಕ್ಕಳು ಬೇಕು. ಒಂದೇ ಒಂದು ಮಿತಿ ಇರಬೇಕು, ಮಿತಿ ಮೀರಿದರೆ ಬಾಳೆಲ್ಲ ನರಕ. ಮಿತಿಯೊಳಗಿದ್ದರೆ ಜೀವನ ಸ್ವರ್ಗ, ಮಿತಿಯೊಳಗಿದ್ದರೆ ಜೀವನ ಸ್ವರ್ಗ. ಆರೋಗ್ಯ ಕಾಪಾಡಿಕೋ ತಂಗ್ಯವ್ವ, ಅಕ್ಷರವನ್ನೇ ಕಲಿತುಕೋ ತಂಗ್ಯವ್ವ. ಆರೋಗ್ಯ ಕಾಪಾಡಿಕೋ ತಂಗ್ಯವ್ವ, ಅಕ್ಷರವನ್ನೇ ಕಲಿತುಕೋ ತಂಗ್ಯವ್ವ. ಧನ್ಯವಾದಗಳು ಮೇಡಮ್.
ಇದುವರೆಗೂ ಪೋಷಣೆ ಮಾಡ್ತಾ ಇಲ್ವಾ ತಂದೆ ತಾಯಿಗಳು ಅಂತ ಅನಿಸ್ಬೋದು. ಇದೇನು ಈ ಭಾಷೆನೇ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇರ್ಬೋದು ಮನ್ಸಲ್ಲಿ ಅಲ್ವಾ? ಮೊದಲು ಮಾಡಿಸ್ತಾ ಇದ್ರಲ್ಲ, ಒಂದು ಹತ್ತು ಇಪ್ಪತ್ತು ವರ್ಷದಿಂದಲೂ ಮಾಡ್ತಾಯಿದ್ರು, ನೂರು ವರ್ಷ ಸುಮಾರು ವರ್ಷ ಶತಮಾನದಿಂದ ಮಕ್ಕಳನ್ನ ಬೆಳೆಸ್ತಾ ಇದ್ರು, ಸಾಕ್ತಾಯಿದ್ರು. ಅಂದರೆ ಆಗ ಅಷ್ಟು ಚೆನ್ನ ಇದು ಮಾಡ್ತಾ ಇರಲಿಲ್ಲ. ಅವರು ಪ್ರೆಗ್ನೆನ್ಸಿಗಳಲ್ಲಿ ಮಕ್ಕಳು ಸಾಯೋದು ಜಾಸ್ತಿ ಇತ್ತು. ಯಾಕಂದರೆ ಅವರಲ್ಲಿ ಇದು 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 ಜಾಸ್ತಿ ಕಡಿಮೆ ಇತ್ತು, ಇಮ್ಯುನೇಷನ್ ಪವರ್ ಕಡಿಮೆ ಇರ್ತಾಯಿತ್ತು. ಆಗ ತಿಳುವಳಿಕೆ ಕಡಿಮೆ ಕಡಿಮೆ ಇದ್ದು ಅವರೇನೋ ಬೆಳೆದು ತಿನ್ನೋರು, ಅವರು ಎಲ್ಲ ಕೆಲಸ ಮಾಡ್ಕೊಂಡಿದ್ದು, ರೆಸ್ಟ್ ಇರ್ತಾ ಇರಲಿಲ್ಲ, ಇದಿರ್ತಿರ್ಲಿಲ್ಲ. ಈಗ ಅದನ್ನೆಲ್ಲ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾವು ನಮ್ಮ ಕೇಂದ್ರ ಸರ್ಕಾರ ಏನು ಮಾಡಿದೆ, ಈಗ ಮಾಸಾಚರಣೆ ಅಂತೇಳಿ ಎರಡು ಸಾವಿರದ ಹದಿನೆಂಟರಿಂದ ಶುರು ಮಾಡಿದೆ.
ಈ ಒಂದು ಕಾರ್ಯಕ್ರಮವನ್ನ ತಾವೆಲ್ಲರೂ ಸಹ ಅತ್ಯಂತ ಯಶಸ್ವಿ ಪೂರ್ಣಕವಾಗಿ ಇದನ್ನ ನಡೆಸ್ಕೊಂಡು ಬಂದಿದ್ದೀರಾ ಅಂತ ಭಾವಿಸ್ತಾ, ಪೋಷಣ್ ದಿನಾಚರಣೆ ಅಂತ ಹೇಳ್ತಾರೆ. ನಿಮಗೆ ನೆನಪಿರ್ಲಿ, ಸಾಕಷ್ಟು ಆಶಾ ಕಾರ್ಯಕರ್ತರು ಅವಾಗಲೇ ಇದ್ರು. ಆಮೇಲೆ ತಾವೆಲ್ಲನೂ ಸಹ ಅಂಗನವಾಡಿ ಕಾರ್ಯಕರ್ತೆಯರಿದ್ದೀರ, ನಿಮಗೆ ಗಮನ ಇರಲಿ. ಇವತ್ತು ಮಣ್ಣು ಕಲುಷಿತ ಆಗಿದೆ, ಗಾಳಿ ಕೂಡ ಕಲುಷಿತ ಆಗಿದೆ, ನೀರನ್ನ ಕಲುಷಿತ ಮಾಡಿದೀವಿ. ನಾವು ತಿನ್ನುವಂತಹ ಆಹಾರನೂ ಕೂಡ ವಿಷಪೂರಿತವಾಗಿದೆ. ಕಾರಣ ಏನಪ್ಪಾ ಅಂತಂದ್ರೆ, ಇವತ್ತು ಬಂಡವಾಳಶಾಹಿಗಳು ಬಂಡವಾಳ ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಎಲ್ಲಾ ತಳಿಗಳನ್ನ, ಎಲ್ಲಾ ಆಹಾರ ಪದಾರ್ಥಗಳನ್ನ ಹೈಬ್ರಿಡ್ ಮಾಡಿದ್ದಾರೆ. ಹಾಗಾಗಿ ಸಹಜವಾಗಿ ನೈಸರ್ಗಿಕವಾಗಿರ್ತಕ್ಕಂತಹ ಆಹಾರದ ಪದಾರ್ಥಗಳು ಇವತ್ತು ಅದು ಭಿನ್ನವಾಗಿದ್ದಾವೆ. ನಾವು ಅಂದ್ಕೊಂಡಿದೀವಿ ಅದರಲ್ಲಿ ಪೋಷಕಾಂಶಗಳಿದಾವೆ, ನಾವು ತಿಂದ್ರೆ ಆರೋಗ್ಯ ಚೆನ್ನಾಗಿರ್ತದೆ ಅಂತ ಮಾತಾಡ್ತೀವಿ. ಆದ್ರೆ ಒಂದು ಹೆಣ್ಣು ಮಗು, ಮಹಿಳೆ ಗರ್ಭಿಣಿ ಆದ ತಕ್ಷಣ ಪ್ರೋಟಿಕಾಂಶಗಳು ಪೋಷಕಾಂಶಗಳನ್ನ ತಿನ್ನೋದನ್ನ ಬಿಟ್ಬಿಟ್ಟು ತರಕಾರಿ ತಿನ್ನೋದಿಲ್ಲ, ಅನ್ನ ಹಂಪಲು ತಿನ್ನೋದಿಲ್ಲ, ಮಾತ್ರೆ ಬರ್ಕೊಡ್ತಾರೆ ಡಾಕ್ಟರ್. ಮೂರು ತಿಂಗಳಿಂದಾನೇ ಮಾತ್ರೆ ಒಂಬತ್ತು ತಿಂಗಳವರೆಗೂ, ಇನ್ನು ಹೆರಿಗೆ ಸಂದರ್ಭದವರೆಗೂ ಸಹ ಇದನ್ನ ಕಂಟಿನ್ಯೂಷನ್ ಮಾಡ್ತಾನೆ ಹೋಗ್ತಾ ಇದೀವಿ. ನೆನಪಿರ್ಲಿ ನಿಮಗೆ, ಒಟ್ಟಿಗೆ ಊಟ ತಿನ್ನೋದನ್ನ ಬಿಟ್ಟು ನಾವೇನಾದ್ರೂ ಮಾತ್ರೆ ಗುಳಿಗೆಗಳನ್ನ ನುಂಗ್ತಾನೆ ಬರ್ತಾ ಇದ್ರೆ ಮುಂದಿನ ದಿನಗಳು ಮತ್ತೆ ನಮ್ಮ ಆರೋಗ್ಯ ಇನ್ನಷ್ಟು ದುಸ್ತರವಾಗ್ತವೆ. ನಾವೇನ್ ಬೆಳೀತಾ ಇದ್ದೀವ, ರೈತ ಬೆಳೀತಾನೆ, ಚೆನ್ನಾಗಿರ್ತಕ್ಕಂತಹ ಆಹಾರಗಳೆಲ್ಲ ಮಾರ್ಕೆಟ್ ಆಗ್ಬಿಡ್ತಾನೆ, ರೈತ ಅನಾರೋಗ್ಯದಿಂದ ಸಾಯ್ತಾನೆ. ಇಂತಹ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದೀವಿ ಅನ್ನೋದನ್ನ ತಾವುಗಳೆಲ್ಲರೂ ಸಹ ಎಚ್ಚರಿ ಎಚ್ಚರಿಕೆಯನ್ನ ಇಟ್ಕೋಬೇಕಾಗ್ತದೆ. ನೀರು ಕೂಡ ಕಲುಷಿತ ಆಗಿದೆ. ಈಗ ಜೀವಜಲ ಅಂತೀವಿ, ಅದರಲ್ಲಿ ಪ್ರೋಟೀನ್ ಇಲ್ಲ.
ಹಿಂದೆ ಬೋರ್ವೆಲ್ಲು ಬರ್ತಾ ಇತ್ತು, ಅದರಿಂದ ನಾವು ಹಂಗೆ ಕುಡಿತಾ ಇದ್ವಿ. ಅದನ್ನ ನೆಗಡಿ ಬರ್ಲಿ ಏನೇ ಬರ್ಲಿ ನಮ್ಗೆ ಅದೇನೋ ಅಂತಾರಲ್ಲ, ಆ, ಆರೋಗ್ಯವನ್ನ ಕಾಯಿಲೆ ಏನಾದ್ರೂ ಬಂದ್ರೆ ತಡೆಯುವಂತ ಶಕ್ತಿ, ಅದು ರೋಗ ನಿರೋಧಕ ಶಕ್ತಿ ಇತ್ತಲ್ಲ, ಅದನ್ನ ತಡೀತಾ ಇತ್ತು. ಇವಾಗ ನೆಗಡಿ ಬರಂಗಿಲ್ಲ, ತಲೆನೋವು ಬರಂಗಿಲ್ಲ. ಮಾತೆತ್ತಿದ್ರೆ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಫಾರಿನ್ ಟ್ರೀಟ್ಮೆಂಟ್ ಅನ್ನ ತಗೊಳ್ಳೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳು ಏನು ಈ ಸಿರಿಧಾನ್ಯಗಳೇನಿದಾವೆ ಬಹಳ ಶಕ್ತಿಪೂರಿತವಾಗಿರ್ತಕ್ಕಂಥದ್ದು ಇವು. ಹಿಂದಿನ ಕಾಲದಲ್ಲಿ ಯಾಕೆ ನೂರು ವರ್ಷ ನೂರ ಹತ್ತು ವರ್ಷ ಬದುಕ್ತಾ ಇದ್ರು ಅಂತಂದ್ರೆ ಅವ್ರು ತಿನ್ನುವಂತ ಆಹಾರ ಹಂಗಿತ್ತು, ಅವ್ರು ಮಾಡುವಂತ ಕೆಲಸ ಆಗಿತ್ತು. ಆದ್ರೆ ಇವತ್ತೆಲ್ಲ ಕೆಲಸ ಈಸಿ ಮಾಡ್ಕೊಂಡಿದ್ರ. ನೀವುಗಳು ಅಷ್ಟೇನೆ, ಬಟ್ಟೆ ಒಗಿಬೇಕಾದ್ರೆ ಕೆರೆ ಕುಂಟೆ ಎಲ್ಲ ಬಾವಿಗಳಿಗೆ ಹೋಗ್ತಾ ಇದ್ರಿ. ಈಗೆಲ್ಲ ಮಿಷನ್ಗೆ ಹಾಕು, ಅದು ಸುಮ್ಮನೆ ಎರಡು ಸುತ್ತು ಸುತ್ತುತ್ತದೆ, ಆ ಕಡೆ ಒಣಗಾಕ್ತೀರ. ಅಲ್ಲಿ ವ್ಯಾಯಾಮ ಆಗ್ತಾ ಇತ್ತು, ನಿಮ್ಗಳೆಲ್ಲ ಒಂದ್ ಸ್ವಲ್ಪ ತಿಂದಿದ್ದು ಕಸರತ್ತು ಆಗ್ತಾ ಇತ್ತು, ನಿಮ್ಗೆ ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ ಎಲ್ಲನೂ ಸಹ ಸುಖ ಸಂತೋಷದಿಂದ ಇರ್ತಾ ಇದ್ರಿ. ಇವತ್ತೆಲ್ಲ ಯಂತ್ರ ನಮ್ಮ ಕಾ ಕಾಯಕವನ್ನ ಕಸಿದಿದೆ. ನಮ್ ಕೆಲಸ ಕಡಿಮೆ ಆದಷ್ಟು, ಯಂತ್ರಗಳ ಕೆಲಸ ಜಾಸ್ತಿ ಆದಷ್ಟು ಸಹ ನಮಗೆ ಅನಾರೋಗ್ಯಗಳು ಹೆಚ್ಚಾಗ್ತಾ ಹೋಗ್ತಿರ್ತವೆ ಅನ್ನುವಂಥದ್ದನ್ನ ನಾವು ಯಾರು ಕೂಡ ಮರಿಬಾರ್ದು. ಬೆಳಗ್ಗೆ ಎದ್ದ ತಕ್ಷಣ ವಾಕಿಂಗ್ ಮಾಡೋದು ಬಿಟ್ಟಿದೀವಿ, ಸ್ಕೂಟರ್ ಎದ್ದು ಬಿಡ್ತೀವಿ. ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ಬೆಳಗ್ಗೆ ಎದ್ದ ತಕ್ಷಣ ಒಳ್ಳೆಯ ಉತ್ತಮ ವಾತಾವರಣದಲ್ಲಿ ಪರಿಸರದಲ್ಲಿ ನಾವು ನಡೆದಾಡಿದ್ರೆ ನಮಗೆ ಒಳ್ಳೆಯ ಗಾಳಿ ಸಿಗ್ತದೆ, ಅದರಿಂದ ಆರೋಗ್ಯ ಚೆನ್ನಾಗಿರ್ತದೆ. ಅದನ್ನು ಬಿಟ್ಬಿಟ್ಟು ಇವತ್ತು ನಾವು ಯಂತ್ರಗಳ ಜೊತೆಗೆ ಬದುಕುವಂತಹ ಪರಿಸ್ಥಿತಿ ಇವತ್ತು ಎದುರಾಗಿದೆ ನಮ್ಗೆ. ಅದನ್ನೇ ಹೊಂದ್ಕೊಂಡು ಬಿಟ್ಟಿದೀವಿ. ಅಷ್ಟೇ ಅಲ್ಲ, ಮೊಬೈಲ್ ಇಲ್ಲ ಅಂತಂದ್ರೆ ನಾವ್ ಇಲ್ವೇ ಇಲ್ಲ, ಜೀವನನೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ಇವತ್ತು ಎದುರಾಗಿದೆ ಅನ್ನುವಂಥದ್ದನ್ನ ನಮ್ಮ ಗಮನದಲ್ಲಿ ಇರ್ಬೇಕು. ಮೊಬೈಲು ಡೇಂಜರ್ ಇದೆ, ಯಂತ್ರಗಳು ಡೇಂಜರ್ ಇದಾವೆ. ಹಂಗಾಗಿ ಮತ್ತೆ ನಾವು ಏನು ಹಳೆ ಪದ್ಧತಿ ಇದೆಯಲ್ಲ ಅದಕ್ಕೆ ಹೋದ್ರೇನೆ ನಮ್ಮ ಆರೋಗ್ಯಗಳೆಲ್ಲ ಚೆನ್ನಾಗಿರ್ತವೆ. ಇಲ್ಲ ಅಂತಂದ್ರೆ ಮಾತ್ರೆಗಳು ತಿನ್ನೋದ್ರಿಂದ ಕಿಡ್ನಿ ಫೇಲ್ಯೂರ್ ಆಗಿರ್ಬೋದು, ಏಕಾಏಕಿ ಹಾರ್ಟ್ ಅಟ್ಯಾಕ್ನು ಸಹ ಸಂಭವಿಸ್ಬೋದು, ಏನಾದ್ರೂ ಆಗ್ಬೋದು. ಹಂಗಾಗಿ ನಾವೇನು ಮೊದಲೇ ಏನ್ ಖಾರ ತಿಂತಾ ಇದೀವಿ, ಗೊಜ್ಜಿಸ್ಕೊಂಡ್ ತಿಂತಾ ಇದೀವಿ, ಅದು ಮತ್ತೆ ಇವತ್ತೇನಾಗಿದೆ ಅಂತಂದ್ರೆ ಮಸಾಲೆ ಐಟಮ್ಸ್ ಎಲ್ಲ ಜಾಸ್ತಿ ಪಾಕೆಟ್ಗಳಲ್ಲಿ ಅದನ್ನ ಯೂಸ್ ಮಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಪುಳಿಯೋಗರೆ ಮಾಡ್ಬೇಕಂತಂದ್ರೆ ನಾವೇ ಮಾಡ್ಕೊಳ್ಳೋದಿಲ್ಲ, ಪಾಕೆಟ್ ತಗೊಂಡ್ ಬಿಡ್ತೀವಿ, ಕಳಿಸ್ಬಿಡ್ತೀವಿ, ನಮಗೆ ಇಮಿಡಿಯೇಟ್ ಆಗ್ಬಿಡ್ಬೇಕು ಎಲ್ಲಾ ಕೆಲಸಗಳು ಸಹ ಅಂತ ಸಮಯ ಸಂದರ್ಭಕ್ಕೆ ತಕ್ಕಂಗೆ ನಾವು ನಡ್ಕೊಂಡು ಹೋಗ್ತಾ ಇದೀವಿ. ಯಾಕೆ ಇವತ್ತು ಮನುಷ್ಯನ ಮನುಷ್ಯನ ಆಯಸ್ಸು ಕಡಿಮೆ ಆಗಿದೆ ಅಂತಂದ್ರೆ ನಾವು ತಿನ್ನುವಂತಹ ಆಹಾರದ ಪದಾರ್ಥಗಳು ಆಗಿದಾವೆ, ಕಾಯಿಲೆ ಕಸಳೆಗಳು ಬರ್ತಾ ಇದ್ದಾವೆ.
ಇದ್ದಾರೆ ಪೋಷಣ್ ಅಭಿಯಾನದ್ದು. ಈ ಪೋಷಣ್ ಅಭಿಯಾನ ಕಾರ್ಯಕ್ರಮಗಳು ಯಾಕೆ ಮಾಡ್ತಾರೆ? ಒಂದು ಇದು ಮಹಿಳೆಯರಲ್ಲಿ ರಕ್ತಹೀನತೆ ಕಡಿಮೆ ಮಾಡೋದಕ್ಕೆ, ಮಕ್ಕಳಲ್ಲಿ ಕುಂಠಿತ ಬೆಳವಣಿಗೆ ಕಡಿಮೆ ಮಾಡೋದಕ್ಕೆ, ಇನ್ನೊಂದು ಬಂದ್ಬಿಟ್ಟು ಅಪೌಷ್ಟಿಕತೆ ಕಡಿಮೆ ಮಾಡೋದಕ್ಕೆ. ನಾವು ಅಪೌಷ್ಟಿಕತೆ ಇದು ಮೇನ್ ರೀಸನ್ ಬಂದ್ಬಿಟ್ಟು ಅಪೌಷ್ಟಿಕತೆ ಕಡಿಮೆ ಮಾಡೋದಕ್ಕೆ ಈ ಒಂದು ವರ್ಷದಲ್ಲಿ ಪ್ರತಿ ಒಂದು ತಿಂಗಳಲ್ಲೂ ನಾವು ಈ ಕಾರ್ಯಕ್ರಮಗಳು ಮಾಡ್ಕೊಂಡೇ ಬರ್ತಾ ಇರ್ತೀರಿ. ಬಟ್ ಈ ಸೆಪ್ಟೆಂಬರ್ ತಿಂಗಳು ಅನ್ನೋದು ಬಂದ್ಬಿಟ್ಟು ಒಂದು ನ್ಯೂಟ್ರಿಷನಲ್ ಮಂತ್ ಅಂತ ಕನ್ಸಿಡರ್ ಮಾಡಿರ್ತೀರಿ. ಈ ನ್ಯೂಟ್ರಿಷನಲ್ ಮಂತ್ ಅನ್ನೋದ್ರಲ್ಲಿ ನಾವು ವರ್ಷದಲ್ಲಿ ಎಷ್ಟು ಕಾರ್ಯಕ್ರಮಗಳು ಮಾಡಿರ್ತೀರೋ ಅಷ್ಟು ಕಾರ್ಯಕ್ರಮಗಳು ಈ ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರತಿ ದಿನ ನಾವು ಒಂದೊಂದು ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತೀರಿ. ಮಕ್ಕಳನ್ನ ಗ್ರೋತ್ ಹಾಕೋದಿರ್ಬೋದು, ಪೋಷಣ್ ಮಾಸಾಚ ಇದು ಪೌಷ್ಟಿಕ ಶಿಬಿರ ಆಗಿರ್ಬೋದು, ಪ್ರತಿಯೊಂದು ಕಾರ್ಯಕ್ರಮಗಳು ಸೆಪ್ಟೆಂಬರ್ ತಿಂಗಳು ಒಂದನೇ ತಾರೀಕಿಂದ ಮೂವತ್ತನೇ ತಾರೀಕು ಗಂಟ ಪ್ರತಿಯೊಂದು ಕಾರ್ಯಕ್ರಮನೂ ಮಾಡ್ತೀರಿ. ಹಾಗೇನೆ ಇದು ಈ ಈ ತಿಂಗಳಲ್ಲಿ ನಾವು ಒಂದು ನ್ಯೂಟ್ರಿಷನಲ್ ಗಿಡಗಳನ್ನ ಸಸಿಗಳನ್ನ ನೆಟ್ಟು ಅದನ್ನು ಒಂದು ಅನುಷ್ಠಾನ ಮಾಡಿ ಮತ್ತೆ ಅದರಲ್ಲಿ ಒಂದು ಇನಾಗ್ರೇಷನ್ ಪ್ರೋಗ್ರಾಮ್ ಅಂತ ಕೂಡ ಮಾಡ್ತೀರಿ. ಯಾಕೆ ನ್ಯೂಟ್ರಿಷನಲ್ ಗಿಡಗಳನ್ನ ಇದು ನಾವು ಇಟ್ಟು ಇನಾಗ್ರೇಷನ್ ಮಾಡ್ತೀರಿ ಅಂತಂದ್ರೆ, ನಾವು ಇವಾಗ ತಿನ್ನೋದ್ರಲ್ಲಿ ಸರ್ ಹೇಳ್ತಾ ಇದ್ರು ಇಷ್ಟೊತ್ತು, ನಾವು ತಿನ್ನೋದು ಪ್ರತಿಯೊಂದು ಆಹಾರನೂ ಒಂದು ನಮ್ಮ ಒಂಥರ ಈ ಇದಿದ್ದಂಗೆ ಯಾವುದೇ ಆಗ್ಲಿ ನಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ. ಇವಾಗ ನೀವು ನೋಡ್ತಾ ಇರ್ಬೋದು ಪ್ರತಿಯೊಬ್ಬರಿಗೂ ಕ್ಯಾನ್ಸರ್ಸ್ ಜಾಸ್ತಿ ಆಗ್ತಿದೆ. ಯಾಕೆ ಆಗ್ತಿದೆ? ನಾವು ತಿಂತಾ ಇರೋ ಫುಡ್ ಆ ತರ ಇದೆ ಅಲ್ವಾ? ನಾವು ತಿಂತಾ ಇರೋ ಒಂದೊಂದು ಫುಡ್ಡುನು ಒಂದೊಂದ್ ಸ್ವಲ್ಪ ನಮ್ಗೆ ಪಾಯ್ಸನ್ ತರಾನೇ ಇರತ್ತೆ, ಆಯ್ತಾ? ನಾವು ಈಗ್ಲಿಂದ ನಾವು ತಿನ್ಕೊಂಡ್ ಬರ್ತಾ ಇದ್ರೆ ಅದು ಏನಾಗತ್ತೆ, ಒಂದ್ ತರ್ಟಿ ಫಾರ್ಟಿ ಇಯರ್ಸ್ಗೆಲ್ಲ ಕ್ಯಾನ್ಸರ್ ಬರುತ್ತೆ. ಹಂಗಾಗಿ ನಾವ್ ಏನ್ ಮಾಡ್ಬೇಕು, ಆದಷ್ಟು ನಮ್ಮ ನಮ್ ಕೈಲಿ ಎಷ್ಟಾಗತ್ತೋ ಅಷ್ಟು ನಾವು ಆರ್ಗಾನಿಕ್ ಫುಡ್ ಅನ್ನ ತಿಂದು, ನಾವು ಇದು ಪೋಷಣ್ ಮಾಸಾಚರಣೆ ನೋಡಿ ಎಲ್ಲ ಇದು ಆರ್ಗಾನಿಕ್ ಫುಡ್ಸ್ ಮತ್ತೆ ಇರೋ ಬರೋ ನಾವು ಎಲ್ಲ ಇದು ಪ್ರೋಟೀನ್ಸ್ ವಿಟಮಿನ್ಸ್ ಇರೋ ನ್ಯೂಟ್ರಿಷನಲ್ ಫುಡ್ಸ್ ನೆಲ್ಲ ಇಟ್ಟಿದ್ದಾರೆ. ಆದಷ್ಟು ನಾವು ಈ ತರ ಫುಡ್ಸ್ ನ ತಿಂದು ಆ ತರ ಜಂಕ್ ಫುಡ್ಸ್ ನ ಅವಾಯ್ಡ್ ಮಾಡಿ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಬೇಕು.
ಪ್ರಾಬ್ಲಮ್ ಬಂದಮೇಲೆ ನಾವು ಅಲ್ಲಿ ಇಲ್ಲಿ ಓಡಾಡೋದ್ಕಿಂತ ಹೆಲ್ತ್ ಅದು ಇದು ಇದಾಗೋದಕ್ಕೆ ಮುಂಚೆ ನಾವು ಇದು ಮಾಡಬೇಕು. ನಾವೇನು ತಿಂದೂ ಮನೆಯಲ್ಲಿ ಏನು ಅಡುಗೆ ಮಾಡೋದು ಚೆನ್ನಾಗೆ ತೊಳಿಬೇಕು, ಗೊತ್ತಾಯ್ತಾ? ನಾವು ಏನು ತರಕಾರಿ ಆಗಲಿ ಸೊಪ್ಪಾಗಲಿ ಎರಡು ಮೂರು ಸತಿ ತೊಳೆದ್ರೆ ತೊಳೆದ್ಬಿಟ್ಟು ತಿನ್ನಬೇಕು. ಮತ್ತು ನಮ್ಮದು ನಮ್ಮದು ಏನಿದೆ ದೇಹದ ಬಗ್ಗೆ ಭಾಳ ಕಾಳಜಿ ಕೊಡಬೇಕು. ನಾವು ಏನು ಗೊತ್ತಾ, ದಿನ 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 ಎರಡು ಮೂರು ಸತಿ ಮುಖ ಮುಖ ತೊಳಿಬೇಕು, ಕೈ ತೊಳಿಬೇಕು. ಹ್ಯಾಂಡ್ ವಾಶ್ ಅಂತೂ ಕಂಪಲ್ಸರಿ ಮಾಡಲೇಬೇಕು. ಹ್ಯಾಂಡ್ ವಾಶ್ ಬಗ್ಗೆ ಎಲ್ಲ ಗೊತ್ತಿರ್ಬೇಕಲ್ಲ, ಹೆಂಗೆ ಹ್ಯಾಂಡ್ ವಾಶ್ ಮಾಡ್ಬೇಕಂತ ಹೇಳ್ಕೊಟ್ಟಿದ್ದಲ್ಲ.
ಎಷ್ಟು ವಿಧಗಳು?
ಎಷ್ಟು ವಿಧಗಳು ಹ್ಯಾಂಡ್ ವಾಶಲ್ಲಿ? ಎಷ್ಟು?
ಆಯ್ತು,
ಹೌದು, ಸ್ವಲ್ಪ ಒಬ್ಬೊಬ್ಬರು ಹೇಳಿ, ಯಾರು ಹೇಳ್ತೀರಾ?
ಯಾರಾದ್ರೂ ಒಬ್ರು ತೋರಿಸಿ, ಒಬ್ರು ತೋರಿಸಿ, ಅದ್ ನಿಂತು ಯಾರಾದ್ರೂ ಒಬ್ರು ತೋರಿಸಿ, ತೋರಿಸಿ, ಅಲ್ಲೇ ನಿಂತು ತೋರಿಸಿ. ಮಕ್ಕಳು
ಹಾಂ,
ಮಕ್ಕಳು ಹಾ ತೋರಿಸಿ, ತೋರಿಸಿ, ನೀನು ತೋರಿಸು, ಮಕ್ಕಳು ತೋರಿಸಿ.
ನೀವು ಹೆಲ್ತ್ ಡಿಪಾರ್ಟ್ಮೆಂಟಾ? ಹಾಂ, ಅದಕ್ಕೆ ಹೇಳೋದು.
ಆಯ್ತಾ?
ಒಬ್ಬೊಬ್ರು ಸ್ಟೆಪ್ ಒಬ್ಬೊಬ್ರು ಯಾವುದು ಸ್ಟೆಪ್?
ಹಾ.
ಹಾಂ.